ನಮಗೆ ಸಂಶಯ ಮೂಡಿದೆ, ಇದು ಯಾಕೆ ಏತಕ್ಕೋಸ್ಕರ ಈ ಕೋಳಿಗಳು ಸತ್ತೋದ್ವು ಅಂತೇಳಿ. ಹಾಗಾಗಿ ಇದರ ಒಂದು ಸ್ಯಾಂಪಲ್ಸನ್ನು ನಾವು ಕಳಿಸ್ಕೊಟ್ಟಂಥ ಸಂದರ್ಭದಲ್ಲಿ ಈಗ ನಮಗೆ ಓರಲಿ ಅದು ಹಕ್ಕಿ ಜ್ವರ ಅಂತೇಳಿ ದೃಢಪಟ್ಟಿದೆ ಅಂತ ಹೇಳ್ಬಿಟ್ಟು ನಮಗೆ ಮಾಹಿತಿ ಅವರು ತಿಳಿಸ್ಕೊಟ್ಟಿದ್ದಾರೆ.
ಹಾಂ ಸರ್.
ಅದು ಒಂದು ನೋಟಿಫಿಕೇಷನ್ನು ಆಗಬೇಕೀಗ ನಮಗೆ ಕೂಡಲೇ ಆಗಬೇಕಾಗತ್ತೆ.
ಹೌದು ಸರ್.
ಸೊ ಹಾಗಾಗಿ ಅದನ್ನು ನೋಟಿಫಿಕೇಷನನ್ನು ಕೂಡ ನಾವು ಮಾಡಿಕೊಡ್ತೀವಿ ಮಾಡ್ಕೊಳ್ತೀವಿ.
ಬಳ್ಳಾರಿ ಬಳ್ಳಾರಿಯಲ್ಲಿ
ಹಾಗಾಗಿ ಚಿಕ್ಕಬಳ್ಳಾಪುರದಲ್ಲಿ ನಮ್ಮದು ಚಿಕ್ಕಬಳ್ಳಾಪುರದ್ದು ಒಂದು ನಮ್ಮ ಇದರಲ್ಲಿ ಬರ್ತಕ್ಕಂಥದ್ದು ಪಾಸಿಟಿವ್ ವೈರಸ್ಸು ಏವಿಯನ್ ಇನ್ಫ್ಲೂಯೆನ್ಸಾ ಅಂತೇಳಿ, ಇದರ ಹೆಸರು ಏವಿಯನ್ ಇನ್ಫ್ಲೂಯೆನ್ಸಾ ಅಂತೇಳಿ. ಇದನ್ನು ಎಚ್ ಫೈವ್ ಎನ್ ಒನ್ ಅಂತೇಳಿ ನಾವು ಕರಿತೀವಿ.
ಸಬ್ ಟೈಪ್ ಸರ್, ವೈರಸ್ಸಲ್ಲಿ ಸಬ್.
ಅದು ಸಬ್ ಟೈಪು ವೈರಸ್ ಇದು ಇದನ್ನು ನಾವು ಕರಿತಕ್ಕಂಥದ್ದು.
ಹೌದು ಸರ್.
ಹಾಗಾಗಿ ಈ ಕೋಳಿ ಮ ಕೋಳಿಗಳು ಯಾವ್ಯಾವ ಗ್ರಾಮಗಳಲ್ಲಿ, ಇದು ಯಾಕೆ ನಾವು ಇಡೀ ತಾ ಜಿಲ್ಲೆಗೆ ನಾನು ಇದನ್ನು ನಿಮ್ಮೆಲ್ಲರನ್ನೂ ಕೂಡ ಹೇಳ್ತಾ ಇದ್ದೀನಿ ಅಂದರೆ, ತಹಶೀಲ್ದಾರ್ಸ್ಗಳಿದ್ದೀರಾ, ಆಮೇಲೆ ಕಮಿಷನರ್ಸ್ ಇದ್ದೀರಿ, ನಗರಸಭಾ ಕಮಿಷನರ್ಸ್ ಇದ್ದೀರಿ, ಪುರಸಭಾ ಚೀಫ್ ಆಫೀಸರ್ಸ್ ಇದ್ದೀರಿ, ಎಲ್ಲರೂ ಕೂಡ ಇದ್ದೀರಾ. ಏಕೆಂದರೆ ನಿಮ್ಮ ನಿಮ್ಮ ವ್ಯಾಪ್ತಿ ಒಳಗಡೆ ಈ ಥರ ಬಂದ ಕಂಡಂಥ ಪ್ರಕರಣಗಳು ಎಲ್ಲಿ ಕಂಡು ಬರ್ತವೆ ಕೂಡಲೇ ನಾವು ಕ್ರಮವನ್ನು ವಹಿಸಬೇಕು.
ನಮಸ್ಕಾರ. ಈಗ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಕ್ಕಬಳ್ಳಾಪುರ ತಾಲೂಕಿನ ಅಜ್ವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವರದಹಳ್ಳಿ ಗ್ರಾಮದಲ್ಲಿ ಕಳೆದ ಒಂದು ನಾಲ್ಕು ದಿನದ ಹಿಂದೆ ಎರಡು ದಿನದಲ್ಲಿ ಸುಮಾರು ಒಂದು ದಿನ ಹನ್ನೆರಡು, ಒಂದು ದಿನ ಹದಿನಾಲ್ಕು, ಎರಡು ದಿನವೂ ಕೂಡ ಮನೇಲಿ ಸಾಕಿರ್ತಕ್ಕಂಥ ದೇವಪ್ಪ ಅನ್ನೋರ ಮನೇಲಿ ಕೋಳಿ ಮರಿಗಳು ಏಕಾಏಕಿ ಸಾವನ್ನಪ್ಪಿದ್ದು. ಈ ಸಂಬಂಧಿಸಿದಂತೆ ಪಶುವೈದ್ಯಕೀಯ ಇಲಾಖೆಯಿಂದ ಪಶುವೈದ್ಯಾಧಿಕಾರಿಗಳು ಆ ಕೋಳಿಯನ್ನು ಅಟಾಪ್ಸಿ ಮಾಡಿ ಅದನ್ನು ಸ್ಯಾಂಪಲ್ನ ಬೆಂಗಳೂರು ಕಳಿಸಿದರು. ಸೊ ಬೆಂಗಳೂರಿಂದ ಭೂಪಾಲಿಗೆ ಕಳಿಸಿ ಭೂಪಾಲಲ್ಲಿ ಅದು ಹಕ್ಕಿ ಜ್ವರ ಎಚ್ ಫೈವ್ ಎನ್ ಒನ್ ಹಕ್ಕಿ ಜ್ವರ ಏವಿಯನ್ ಇನ್ಫ್ಲೂಯೆನ್ಸಾ ಅಂತಕ್ಕಂಥದ್ದು ವರದಿ ನಿನ್ನೆ ಕೈ ಸೇರಿತು. ಈ ಸಂಬಂಧಪಟ್ಟಂಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ C O sir, A D C sir ಮತ್ತು ಪಶುಸಂಗೋಪನೆ ಇಲಾಖೆ, ಆರೋಗ್ಯ ಇಲಾಖೆ ಮತ್ತು ವಿವಿಧ ತಾಲೂಕಿನ ಎಲ್ಲ ತಹಸೀಲ್ದಾರ್ಗಳು, ಇ ಒ ಮತ್ತು ನಗರಸಭೆ ಆಯುಕ್ತರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಮಾಡಲಾಗಿತ್ತು. ವರದಳ್ಳಿ ಗ್ರಾಮದಲ್ಲಿ ಏನೀಗ ಆಲ್ರೆಡಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಕೋಳಿಗಳು ಏನು ಸತ್ತಿದೆ ಎಲ್ಲನೂ ಕೂಡ ಏವಿಯನ್ ಇನ್ಫ್ಲೂಯೆನ್ಸಾ, ಬಹುತೇಕ ಎಲ್ಲನೂ ಕೂಡ ನಾಟಿ ಕೋಳಿಗಳೇ, ಮನೇಲೆ ಸಾಕೊಂಡಿರ್ತಕ್ಕಂಥ ಕೋಳಿಗಳೇ ಅವು. ಈ ಒಂದು ಕೋಳಿ ಸಾಕಿರ್ತಕ್ಕಂಥ ಮನೆಗಳಲ್ಲಿ ಈಗ ಆಲ್ರೆಡಿ ಪಂಚಾಯತಿ ಇಲಾಖೆ ಮತ್ತು ಆರೋಗ್ಯ ಇಲಾಖೆ, ಪಶುವೈದ್ಯಕೀಯ ಇಲಾಖೆ ಈಗ ಆಲ್ರೆಡಿ ಸರ್ವೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಸೊ ಪ್ರಮುಖವಾಗಿ ಪೌಲ್ಟ್ರಿ ಫಾರಮಲ್ಲಿ ಬರ್ತಕ್ಕಂಥ ಕಾಯಿಲೆ ಈಗ ಆಲ್ರೆಡಿ ನಾಟಿ ಕೋಳಿಲೂ ಬಂದಿರೋದ್ರಿಂದ ಸಾರ್ವಜನಿಕರು ಯಾರು ಕೂಡ ಭಯಪಡ್ತಕ್ಕಂಥ ಅಗತ್ಯ ಇಲ್ಲ ಅದು. ಸೊ ಅದು ಈಗ ಕಲ್ಲಿಂಗ್ ಮಾಡಿ ಅಲ್ಲಿರ್ತಕ್ಕಂಥ ಗ್ರಾಮದಲ್ಲಿ ಸುಮಾರು ತೊಂಬತ್ತಾರು ಮನೆಗಳಿದೆ, ನಾನ್ನೂರೈದು ಜನಸಂಖ್ಯೆ ಇದೆ, ಸುಮಾರು ಮುನ್ನೂರೈವತ್ತಕ್ಕಿಂತ ಹೆಚ್ಚು ಕೋಳಿ ಮರಿಗಳು ಸಾಕೊಂಡಿದ್ದಾರೆ. ಆ ಕೋಳಿ ಮರಿಗಳನ್ನ ಪಶುವೈದ್ಯಕೀಯ ಇಲಾಖೆ ವತಿಯಿಂದ ಅದು ಕಲ್ಲಿಂಗ್ ಅನ್ನು ಅಂದರೆ ಅವೆಲ್ಲನೂ ಕೂಡ ಸಾಯಿಸಿ ಸುಮಾರು ಆರು ಅಡಿಗಿಂತ ಆಳದಲ್ಲಿ ಅದನ್ನು ಕೋಳಿಗಳೆಲ್ಲನೂ ನಾವು ಹೂಳು ಹೂಳು ಅದು ಮೇಲ್ಗಡೆ ಒಂದು ಎರಡು ಅಡಿ ಸುಣ್ಣವನ್ನು ಹಾಕಿ ಅದು ಮುಚ್ಚತಕ್ಕಂಥ ಕಾರ್ಯಕ್ರಮನ ಪಶುಸಂಗೋಪನೆ ಇಲಾಖೆಯಿಂದ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಸಾರ್ವಜನಿಕರು ನಾವು ಸುಮಾರು ಆ ಗ್ರಾಮದಲ್ಲಿ ನಾನ್ನೂರೈದು ಜನಸಂಖ್ಯೆಯಲ್ಲಿ ಮೂರು ಜನ ಗರ್ಭಿಣಿಯರಿದ್ದಾರೆ, ಇಬ್ಬರು ಬಾಣಂತಿಯರಿದ್ದಾರೆ ಮತ್ತು ಡಯಾಲಿಸಿಸ್ ಪೇಷಂಟ್ ಒಬ್ಬರಿದ್ದಾರೆ, ಒಂದು ಕ್ಯಾನ್ಸರ್ ಪೇಷಂಟ್ ಇದ್ದಾರೆ. ಸೊ ಅದಲ್ಲದೆ ಬಿ ಪಿ ಸಕ್ಕರೆ ಕಾಯಿಲೆ ಹೊಂದಿರತಕ್ಕಂಥ ಪೇಷಂಟು ಕೂಡ ಇದ್ದಾರೆ. ಸೊ ಎಲ್ಲರೂ ಮನೆಗಳು ನಾವು ಜಾಗೃತಿಯನ್ನು ಉಂಟು ಮಾಡಿ ಎಲ್ಲ ಸ್ವಚ್ಛತೆ ಕಾಪಾಡ್ಕೊಳ್ತಕ್ಕಂಥದ್ದು, ಮನೆ ಸುತ್ತಮುತ್ತ ಎಲ್ಲಿ ಕೋಳಿಗಳು ಯಾರು ಸಾಕಣೆ ಮಾಡ್ತಾರೆ ಎಲ್ಲನೂ ಕೂಡ ಪಶುಸಂಗೋಪನೆ ಇಲಾಖೆ ಅದನ್ನು ಕೊಡ್ತಕ್ಕಂಥದ್ದು. ಪ ಆ ಪಶುಸಂಗೋಪನೆ ಇಲಾಖೆ ಅಥವಾ ಸರ್ಕಾರದ ಹಂತದ ಪ್ರತಿ ಕೋಳಿಗೂ ನಿರ್ದಿಷ್ಟವಾದಂಥ ಅನುದಾನವನ್ನು ಏನು ಸರ್ಕಾರ ನಿಗದಿಪಡಿಸಿದ ಅದು ಅನುದಾನವನ್ನು ಕೂಡ ಸಂಬಂಧಪಟ್ಟವ್ರಿಗೆ ಸರ್ಕಾರದಿಂದ ಕೊಡ್ತಕ್ಕಂಥ ವ್ಯವಸ್ಥೆಯೂ ಕೂಡ ಆಗ್ತದೆ. ಜೊತೆಗೆ ಕೋಳಿ ಮಾಂಸ ತಿನ್ನೋದ್ರಿಂದ ಹಕ್ಕಿ ಜ್ವರ ಬರೋದಿಲ್ಲ. ಯಾಕೆಂದರೆ ಮಾಂಸವನ್ನು ಚೆನ್ನಾಗಿ ಬೇಯಿಸಿ ತಿಂದರೆ ಯಾವುದೇ ರೀತಿಯಂಥ ಬರೋದಿಲ್ಲ. ಈ ಹಕ್ಕಿ ಜ್ವರ ಮನುಷ್ಯರಿಗೆ ಬರ್ತಕ್ಕಂಥ ಸಾಧ್ಯತೆ ತುಂಬ ಕಡಿಮೆ. ಆದರೂ ಕೂಡ ಸರಿಯಾದಂಥ ಒಂದು ಮೇಲ್ವಿಚಾರಣೆಯನ್ನು ಮಾಡದೆ ಅಥವಾ ಕೋಳಿಗಳನ್ನ ನಾವು ಇನ್ಫೆಕ್ಟೆಡ್ ಕೋಳಿ ಅಥವಾ ರೋಗ ಬಂದಿರತಕ್ಕಂಥ ಕೋಳಿಗಳನ್ನ ಕೈಯಲ್ಲಿ ಬರಿಗೈಯಲ್ಲಿ ಮುಟ್ಟೋದ್ರಿಂದ ಅಥವಾ ಕೋಳಿ ಪಿಕ್ಕೆ ಅಥವಾ ಇಕ್ಕೆಗಳನ್ನ ತುಳಿಯೋದ್ರಿಂದ, ಬರಿಗಾಲಲ್ಲಿ ತುಳಿದು ಓಡಾಡೋದ್ರಿಂದ ಮಾನವನಿಗೆ ಬರ್ತಕ್ಕಂಥ ಸೋಂಕು ತುಂಬ ಕಡಿಮೆ. ಆದರೂ ಕೂಡ ನಾವು ಜನರು ಜಾಗೃತಿಯನ್ನೇ ಉಂಟು ಮಾಡಿ ಯಾವುದೇ ಕಾರಣಕ್ಕೂ ಕೂಡ ಆ ಸೋಂಕಿತ ಕೋಳಿಗಳ ಅಥವಾ ಸೋಂಕಿತ ಮನುಷ್ಯರಿಂದ ದೂರ ಇರತಕ್ಕಂಥದ್ದಾಗಬೇಕಾಗ್ತದೆ, ಸ್ವಚ್ಛತೆ ಕಾಪಾಡಬೇಕಾಗ್ತದೆ. ಯಾವುದೇ ವ್ಯಕ್ತಿಗೆ ಜ್ವರ, ಕೆಮ್ಮು, ಉಸಿರಾಟಕ್ಕೆ ತೊಂದರೆ ಆಗ್ತಕ್ಕಂಥದ್ದು, ಮಾಂಸಖಂಡಗಳು ನೋವು ಬರ್ತಕ್ಕಂಥದ್ದು, ಕಣ್ಣು ಕೆಂಪಾಗ್ತಕ್ಕಂಥದ್ದು, ಈ ಥರ ರೋಗ ಲಕ್ಷಣಗಳು ಏನಾರು ಇತ್ತಂದ್ರೆ ನಮ್ಮ ವೈದ್ಯಾಧಿಕಾರಿಗಳಿಗೆ ಹತ್ತಿರದ ನಾಯನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಸಂಪರ್ಕ ಮಾಡಿದ್ರೆ ನಾವು ಅವ್ರಿಗೆ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈಗ ಆಲ್ರೆಡಿ ಜಿಲ್ಲೆಯಾದ್ಯಂತ ಎಲ್ಲ ವೈದ್ಯಾಧಿಕಾರಿಗಳಿಗೆ ನಾವು ಸಭೆಯನ್ನು ಮಾಡಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲಿಕ್ಕೆ ಆ ಅಸಲ್ಟಮೀರ್ ಅಥವಾ ಟ್ಯಾಮಿಫ್ಲೂ ಟ್ಯಾಬ್ಲೆಟನ್ನು ಕೊಡೋದಕ್ಕೆ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಜೊತೆಗೆ ಜಿಲ್ಲಾಸ್ಪತ್ರೆಯಲ್ಲಿ ಹತ್ತು ಬೆಡ್ಡನ್ನು.